ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ ಇವತ್ತಿನ ಟಾಪಿಕ್ ಏನು ಅಂದರೆ ಒಂದು ಬೀರುಲಿ ಒಂದು ಐದು ಪದಾರ್ಥಗಳನ್ನು ನಾವು ಇಟ್ಟರೆ ಹಣ ನಮಗೆ ಹೇಗೆ ವಶೀಕರಣ ಆಗುತ್ತೆ, ಅದರಿಂದ ನಾವು ಹೇಗೆ ಮುಂದುವರಿಬೋದು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಿದ್ದೀನಿ. ಅದು ಏನಕ್ಕೆ ಅಂದರೆ ಅದು ನಿಜವಾದ ನಡೆದ ಘಟನೆ, ಅದು ಇಟ್ಟ ಮೇಲೆ ಎಷ್ಟೆಲ್ಲ ಚೆನ್ನಾಗಿ ಆಗಿದ್ದಾರೆ ಅನ್ನೋ ಒಂದು ವಿಷಯನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಆ ವಿಷಯನ ತೊಗೊಂಡು ಬಂದಿದ್ದೀನಿ. ನಿಮಗೂ ಕೂಡ ಹೆಲ್ಪ್ ಆದರೆ ಸಾಕು, ನೀವು ಕೂಡ ಆ ಥರ ಮಾಡಿ, ನಿಮಗೂ ಕೂಡ ಒಳ್ಳೇದಾಗುತ್ತೆ. ಮನೆಯಲ್ಲಿ ಎಷ್ಟೋ ಜನ ತುಂಬ ಕಷ್ಟದಲ್ಲಿರ್ತಾರೆ, ಎಷ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಅಷ್ಟೆಲ್ಲ ದುಡಿತಾರೆ, ಆದರೂ ಕೂಡ ಹಣ ಕೈಗೆ ಸೇರಲ್ಲ ಅವ್ರಿಗೆ. ಏನು ಮಾಡಬೇಕು ಅಂತಲೇ ಅರ್ಥ ಆಗಲ್ಲ. ಅಂಥ ಟೈಮಲ್ಲಿ ಕೆಲವೊಂದು ಟಿಪ್ಸ್ಗಳಿರುತ್ತೆ, ಅದನ್ನು ಕೂಡ ಅವರು ಉಪಯೋಗ ಮಾಡಬೇಕಾಗುತ್ತೆ. ಅದು ಮಾಡೋದ್ರಿಂದ ಅವ್ರಿಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಗೊತ್ತಾ? ಇವಾಗ ಸುಮ್ಮ ಸುಮ್ಮನೆ ನಾವು ದುಡಿತಾ ಇದ್ದೀನಿ, ಏನು ನನಗೆ ಕೈ ಸೇರ್ತಾ ಇಲ್ಲ, ಎಷ್ಟೇ ದುಡಿದ್ರು ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಹೇಗೆ ಬರುತ್ತೆ ಹಾಗೆ ಹೊರಟೋಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ ಅಲ್ವಾ? ಅದೆಲ್ಲ ಒಂದು ಕೆಟ್ಟ ಅನುಭವ. ಅದ್ರ ಜೊತೆಗೆ ನಾವು ಮನೇಲಿ ಮನೇನ ಹೇಗೆ ನೀಟಾಗಿ ಇಟ್ಕೋಬೇಕು, ಮನೇನೂ ಕೂಡ ಒಂದು ದೇವ್ರ ಮನೆ ಥರ, ದೇವ್ರ ಇದ್ದಂಗೆ ಅಲ್ವಾ? ಅದನ್ನು ಕೂಡ ನಾವು ತುಂಬ ನೀಟಾಗಿ ಇಟ್ಕೊಂಡ್ರೆ ನಮಗೂ ಕೂಡ ಹಣ ಅನ್ನೋದು ಉಳಿಯುತ್ತೆ. ಇಲ್ಲ ಅಂದರೆ ನಮಗೆ ತುಂಬ ಕಷ್ಟನೇ ಬರುತ್ತೆ ಹೊರತು ಯಾವುದೇ ರೀತಿಯ ಸುಖ ಅನ್ನೋದು ಬರೋದಿಲ್ಲ. ನಮಗೆ ಏನಾದರೂ ದುಡ್ಡು ಸಂಪಾದನೆ ಮಾಡಬೇಕು, ಆಸ್ತಿ ಸಂಪಾದನೆ ಮಾಡಬೇಕು, ದುಡ್ಡನ್ನು ನಾವು ಹೇಗೆಲ್ಲ ಉಳಿಸ್ಬೇಕು ಅನ್ನೋದನ್ನು ಕೂಡ ನಾವು ನೋಡಿ ಕಲ್ತ್ಕೋಬೇಕಾಗುತ್ತೆ. ಎಲ್ಲರೂ ಕೂಡ ಸುಮ್ಮ ಸುಮ್ಮನೆ ಯಾರು ಹೇಳಲ್ಲ, ಯಾವುದಾದ್ರೂ ಅರ್ಥ ಇದ್ರೆ ಮಾತ್ರ ಹೇಳೋದು. ಆಗಿನ ಕಾಲದಲ್ಲೆಲ್ಲ ಹೇಳ್ತಾ ಇದ್ರು, ನೆನಪಿದ್ಯಾ? ಈ ಥರ ಮನೆ ಇಟ್ಕೋಬೇಕು, ಯಾವಾಗಲೂ ಗಂಧದ ಕಡ್ಡಿ ಕಚ್ಚಬೇಕು, ಧೂಪ ಹಾಕಬೇಕು ಮನೆಗೆ, ಆ ಥರ ಎಲ್ಲ ಹೇಳ್ತಾ ಇದ್ರು. ಇವಾಗಲೂ ಕೂಡ ಅದು ಕೆಲವು ಜನ ನಂಬ್ತಾರೆ, ಕೆಲವು ಜನ ನಂಬಲ್ಲ, ಅದೆಲ್ಲ ಇರುತ್ತೆ. ನಂಬಿಕೆ ಅನ್ನೋದು ತುಂಬ ಮುಖ್ಯ. ಯಾವುದೇ ಒಂದು ವಿಷಯ ಆಗಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ ಇರುತ್ತೆ. ಯಾಕೆ ಅಂದರೆ ಸುಮ್ಮನೆ ನೀವು ಅಂದ್ಕೊಳ್ಳಿ, ಈ ಒಂದು ಪದಾರ್ಥ ನಾನು ತಗೊಳ್ಳೇ ತಗೋತೀನಿ, ನಾನು ನನ್ನ ಮನಸಾರ ನಾನು ಅನ್ಕೋತಿದ್ದೀನಿ, ಏನಾದರೂ ಅದು ಟಾರ್ಗೆಟ್ ಮಾಡಿದ್ದೀನಿ, ಅದು ತಗೊಳ್ಳೇ ತಗೋತೀನಿ ಅಂತ ಮನಸ್ಸಲ್ಲಿ ಗಟ್ಟಿ ಮನಸ್ಸಿಂದ ನೀವು ಅಂದ್ಕೊಳ್ಳಿ, ಅದು ಗ್ಯಾರಂಟಿ ಖಂಡಿತವಾಗ್ಲೂ ಆಗುತ್ತೆ. ಇಲ್ಲ ನೀವು ಮನಸ್ಸೊಳಗಡೆ ಇಲ್ಲ ನನಗಾಗಲ್ಲ, ಅದಾಗಲ್ಲ, ನಾನು ಏನು ಮಾಡಲಿ, ನಾನು ಏನೇ ಮಾಡಿದ್ರೂ ಆಗಲ್ಲ, ನಾನೊಂಥರ ಏನು ಹೇಳೋದು ದರಿದ್ರ ಇದ್ದಂಗೆ, ಆ ಥರ ನಾನು ಏನೇ ಕೈ ಹಾಕಿದ್ರು ಆಗಲ್ಲ, ನಾನು ಏನೇ ಮಾಡಿದ್ರೂ ಆಗಲ್ಲ, ನನಗಂತೂ ಜೀವನನೇ ಸಾಕಾಗೋಗಿದೆ ಅಂತೆಲ್ಲ ಹೇಳ್ಕೊಡ್ತಿ ಹೇಳ್ಕೊಡ್ತಾರೆ ಸ್ವಲ್ಪ ಸ್ವಲ್ಪ ಜನ. ಹಾಗೆಲ್ಲ ಏನಕ್ಕೆ ಅನ್ಕೋತೀರಾ ಅಲ್ವಾ? ಫಸ್ಟು ಒಂದು ಸತಿ ಎರಡು ಸತಿ ಎಲ್ಲರಿಗೂ ಆಗಿದ್ದೆ, ಹಾಗಂತ ಎಲ್ಲ ಜನ ಜೀವನ ಮಾಡೋದೇ ಬಿಟ್ಬಿಟ್ರಾ, ಕೆಲ್ಸಕ್ಕೆ ಹೋಗೋದೇ ಬಿಟ್ಬಿಟ್ರಾ? ಜೀವನ ಅನ್ನೋದು ದೊಡ್ಡ ಒಂದು ಸಮುದ್ರ ಇದ್ದಂಗೆ, ಒಂದೇ ರೀತಿ ಎಲ್ಲ ಇರಲ್ಲ, ಪ್ರತಿಯೊಂದು ಚೇಂಜ್ ಆಗ್ತಾನೆ ಇರುತ್ತೆ. ಅದ್ರ ತಕ್ಕಂಗೆ ನಾವು ಕೂಡ ನಡ್ಕೊಂಡು ಹೋಗ್ಬೇಕಾಗುತ್ತೆ.
ಆ ಥರ ನೀವು ಏನಾದರೂ ಅಂದ್ಕೊಂಡಿದ್ರೆ ಮನಸ್ಸಲ್ಲಿ ಪ್ಲೀಸ್ ಅದನ್ನೆಲ್ಲ ತೆಗ್ದಾಕ್ಬಿಡಿ. ತೆಗ್ದಾಕಿ ಒಳ್ಳೆ ಮನಸ್ಸಿಂದ ಎಲ್ಲದನ್ನು ಒಳ್ಳೆಯದಾಗೆ ನೀವು ಯೋಚನೆ ಮಾಡಿ, ಸರಿನಾ? ಎಲ್ಲರೂ ಕೂಡ ಕಷ್ಟ ಬಿದ್ದೇನೆ ಒಂದು ಹಂತಕ್ಕೆ ಬಂದಿರ್ತಾರೆ. ಯಾರೂ ಕೂಡ ಕಷ್ಟ ಇಲ್ದೇ ನಾನು ಒಂದು ಎತ್ತರಕ್ಕೆ ಬಂದಿದ್ದೀನಿ ಅಂದರೆ ಕಷ್ಟ ಇಲ್ದೇ ಯಾರೂ ಕೂಡ ಬಂದಿರಲ್ಲ. ಆದರೆ ಕೆಲವರು ತೋರಿಸ್ಕೊತಾರೆ, ಕೆಲವ್ರು ತೋರಿಸ್ಕೊಳ್ಳಲ್ಲ ಅಷ್ಟೇ. ನಾವು ಬೇರೆಯವ್ರ ಜೊತೆ ಹೇಳ್ಕೊಂಡು ನನಗೆ ಈ ಥರ ಕಷ್ಟ ಇದೆ, ಹಣ ಹಣ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡ್ರೆ ಅವ್ರೇನು ನಮ್ಗೆ ಕೊಡ್ತಾರಾ? ಇಲ್ಲ ಅಲ್ವಾ? ಏನು ಹೇಳ್ಕೊಂಡ್ರು ಕೊಡೋಕ್ಕಾಗ ಸಾಧ್ಯ ಇಲ್ಲ. ಅದನ್ನು ನಾವು ಹೇಗೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು ನಾವು ಅಷ್ಟೇ ಹೊರತು ಬೇರೆಯವ್ರ ಹತ್ರ ಹೇಳ್ಕೊಂಡು ನಾವು ಅದನ್ನು ಕೂತ್ಕೊಳ್ಳೋದಲ್ಲ, ಅದು ಟೈಮ್ ವೇಸ್ಟು. ಆ ಥರ ಯೋಚನೆ ಮಾಡೋ ಬದಲು ಹಣನ ನಾವು ಹೇಗೆ ಮಾಡ್ಬೋದು, ಯಾವ ಥರ ದುಡಿಬೋದು, ಹೇಗೆಲ್ಲ ಸೇವಿಂಗ್ಸ್ ಮಾಡಬೇಕು, ಮುಂದೆ ಫ್ಯೂಚರ್ ಪ್ಲ್ಯಾನಿಂಗ್ ಏನು ಮಾಡಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಅದನ್ನು ಬಿಟ್ಟು ಬೇರೆಯವ್ರ ಹತ್ರ ಹೇಳ್ಕೊಂಡು ಹತ್ಕೊಂಡು ನಾನು ಏನೇ ಮಾಡಿದ್ರು ಆಗಲ್ಲ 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 ಅಂದ್ಕೊಂಡಿದ್ರೆ ಅದು ಯಾವತ್ತೂ ಕೂಡ ಆಗೋದೇ ಇಲ್ಲ, ಸರಿನಾ? ಆಗುತ್ತೆ, ನನ್ನ ಕೈಲಿ ಎಲ್ಲನೂ ಆಗುತ್ತೆ ಅಂದ್ಕೊಂಡು ನೀವು ಮಾಡ್ಕೊಂಡು ಹೋಗಬೇಕು. ಆವಾಗ ಪ್ರತಿಯೊಂದು ಕೂಡ ಒಳ್ಳೆಯದೇ ಆಗುತ್ತೆ, ಸರಿನಾ? ನಿಮ್ಮ ಕೈಲಿ ಆಗಲಿಲ್ಲ ಅಂದರೂ ಈ ಸರಿ ಒಂದು ಸತಿ ತಪ್ಪಾಗ್ಬೋದು, ಎರಡು ಸತಿ ತಪ್ಪಾಗೋದು, ಪದೇ ಪದೇ ತಪ್ಪಾಗೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಮತ್ತು ನಾನು ಬೀರುಲಿ ಒಂದು ಐದು ಪದಾರ್ಥವನ್ನು ಇಡಬೇಕು ಅಂದ್ಕೊಂಡೆ ಅಂತ ಹೇಳಿದೆ ನಾನು ಫಸ್ಟ್ ಫಸ್ಟು. ಏನು ಇಡಬೇಕು, ಏನು ಇಡ್ಬೋದು, ಅದಿಟ್ಟರೆ ಏನಾದರೂ ದುಡ್ಡು ಬಂದ್ಬಿಡುತ್ತಾ, ತನ್ನಗೆ ತಾನಾಗಿ ಉತ್ಪತ್ತಿ ಆಗ್ಬಿಡ್ತಾ ಅಂದರೆ ಅದು ತಪ್ಪು, ಅದು ಹೇಳೋ ಮಾತೆಲ್ಲ ತಪ್ಪು. ಬಟ್ ಒಂದು ಇವಾಗ ಎಕ್ಸಾಂಪಲ್ ಹೇಳ್ತೀನಿ. ಒಂದೇ ರೀತಿ ಎರಡು ಅಂಗಡಿಗಳಿರುತ್ತೆ ಅಲ್ವಾ? ಒಂದೇ ರೀತಿ ಒಂದೇ, ಈಗ ಬಟ್ಟೆ ಅಂಗಡಿನೇ ತೊಗೊಳೋದ, ಒಂದೇ ರೀತಿ ಸೇಮ್ ಸೇಮ್ ಡಿಸೈನು ಸೇಮ್ ಬಟ್ಟೆಗಳು ಅದೇ ಇದು ಅಂತ ಎರಡು ಅಂಗಡಿಗಳಿರುತ್ತೆ. ಆದರೆ ಒಂದು ಅಂಗಡಿಗೆ ಜನ ಹೋಗ್ತಾರೆ, ಒಂದು ಅಂಗಡಿಗೆ ಜನ ಹೋಗಲ್ಲ. ಯಾಕೆ? ಅದೇ ಥರ ಹೇಳೋದು, ಏನಾದರೂ ಅಟ್ರ್ಯಾಕ್ ಅಟ್ರ್ಯಾಕ್ ಅನ್ನೋದು ಏನಿರುತ್ತೆ ಆ ಅಂಗಡಿಗೆ ಜಾಸ್ತಿ ಹೋಗ್ತಾರೆ. ಅವ್ರೇನಾದರೂ ಪೂಜೆ ಮಾಡೋದಾಗಲಿ, ಏನಾದರೂ ವಶೀಕರಣದ್ದು ಏನಾದರೂ ಇಟ್ಟಿರ್ತಾರೆ, ಅದು ಏನು ಹೇಳೋದು, ಜನನ ಜನದ ಕಣ್ಣಿಗೆ ಅಟ್ರ್ಯಾಕ್ಟ್ ಮಾಡುತ್ತೆ. ಅದೇ ಥರ ದುಡ್ಡು ಅಷ್ಟೇ, ನಾವು ಒಂದಷ್ಟು ನಾನು ಹೇಳಿದ್ನಲ್ಲ ಒಂದು ಐದು ಪದಾರ್ಥ ಅಂತ, ಅದನ್ನು ಇಟ್ಟು ಇಟ್ಟರೆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಅಲ್ಲೇ ಇಡಬೇಕು, ಏನು ಖರ್ಚಾಗಬಾರ್ದು, ಮತ್ತೆ ಮತ್ತೆ ಜಾಸ್ತಿ ಜಾಸ್ತಿ ದುಡ್ಡನ್ನು ಸೇರಬೇಕು ಅನ್ನೋ ಒಂದು ಅಟ್ರ್ಯಾಕ್ಷನ್ ಅಷ್ಟೇ ಹೊರತು ಅದು ಅಲ್ಲಿ ಇಟ್ಟಿದ್ದ ಇಟ್ಟಿದ್ದ ಜಾಗದಲ್ಲೇ ಡಬ್ಬಲ್ ಆಗೋಗುತ್ತೆ, ತ್ರಿಬಲ್ ಆಗುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ. ಅದೆಲ್ಲ ತಪ್ಪು, ಅದೆಲ್ಲ ಹೇಳೋಕ್ಕಾಗಲ್ಲ ನಾವು ಅಲ್ವಾ? ನಮ್ಮ ಕೈಲಾದಷ್ಟು ನಾವು ಮಾಡ್ಬೋದು. ಎಷ್ಟೋ ಮಾಡ್ತೀವಂತೆ, ಇದೊಂದು ಚಿಕ್ಕ ಕೆಲಸ ನಂಬಿಕೆ ಇಟ್ಟು ಮಾಡೋದ್ರಿಂದ ನಾವು ಏನು ಹಾಳಾಗಲ್ಲ ಅಲ್ವಾ, ನಾವು ಒಳ್ಳೇದೇ ಆಗುತ್ತೆ. ಒಳ್ಳೆ ಮನಸ್ಸಿಂದ ನಾವು ಮಾಡ್ಕೊಂಡೋದ್ರೆ ಎಲ್ಲನೂ ಒಳ್ಳೇದೇ ಆಗುತ್ತೆ. ನೀವು ಹೇಳ್ತೀರಾ, ನಮಗೂ ಒಂದು ಕೆಲವೊಂದು ಟೈಮ್ಗಳಲ್ಲಿ ಏನೂ ಇರಲಿಲ್ಲ, ನೀವು ಏನೂ ಇರಲಿಲ್ಲ ನಮಗೂ ಕೂಡ. ಕಷ್ಟ ಇದ್ದಾಗ ಯಾರಾದರೂ ಏನಾದರೂ ಹೇಳಿದ್ರೆ ಅದು ಕೇಳಬೇಕು, ಅದು ನಿಷ್ಠೆಯಿಂದ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು ಅಂತ ಅನಿಸುತ್ತೆ. ಯಾಕೇಳಿ ಕಷ್ಟ ಇದ್ದಾಗ ಯಾರೂ ಬರಲ್ಲ ನಮ್ಮ ಹತ್ರ, ದುಡ್ಡಿದ್ದಾಗ ಮಾತ್ರ ಬರ್ತಾರೆ, ಕಷ್ಟ ಇದ್ದಾಗ ಯಾರೂ ಬ ಬರಲ್ಲ ನಮಗೆ. ಅದಕ್ಕೋಸ್ಕರ ನಮಗೆ ನಾವು ನಮ್ಮ ಸೆಲ್ಫನ್ನು ನಾವು ನೋಡ್ಕೋಬೇಕಾಗುತ್ತೆ. ಕಷ್ಟ ಇದ್ದಾಗ ಬರದೇ ಇರೋ ಜನ ದುಡ್ಡಿದ್ದಾಗ ಯಾಕೆ ಬರ್ತಾರೆ ಅಲ್ವಾ? ಅದೇನೆ ಅದೇ ಕಷ್ಟ ಇದ್ದಾಗ ನಾನಿದ್ದೀನಿ, ಹೀಗೆ ಮಾಡಿದ್ರ ಹೀಗೆ ಮಾಡಿದ್ರ ಅಂತ ಯಾರೂ ಹೇಳೋರು ಇರಲ್ಲ. ದುಡ್ಡಿ ದುಡ್ಡಿರಲಿ ನಮ್ಮ ಹತ್ರ, ಆವಾಗ ಎಲ್ಲರೂ ಕೂಡ ಬರ್ತಾರೆ. ಎಲ್ಲ ನೆಂಟರುಗಳು, ಸಂಬಂಧಿಕರು ಎಲ್ಲರೂ ಕೂಡ ತನಗೆ ತಾನಾಗೆ ಬರ್ತಾರೆ. ಕೆಲವರೊಂದು ಎಲ್ಲ ಪ್ರತಿಯೊಬ್ಬರು ಒಂದೇ ಥರ ಇರ್ತಾರೆ ಅಂತ ನಾನು ಹೇಳೋಕ್ಕಾಗಲ್ಲ, ಕೆಲವೊಬ್ರು ಇರ್ತಾರೆ, ಎಲ್ಲ ಫ್ಯಾಮಿಲಿಗಳು ಆ ಥರ ಇರ್ತಾರೆ, ನನಗೆ ಗೊತ್ತಿದೆ. ಯಾಕೆಂದರೆ ತುಂಬ ಜನ ನೋಡಿದ್ದೀನಿ ಆ ಥರ ಜನನ್ನ. ಏನೂ ಮಾಡೋಕ್ಕಾಗಲ್ಲ, ಅವರವರು ಏ ಮಾಡಿದ್ದು ಅವ್ರವ್ರಿಗೆ ಅನುಭವಿಸ್ತಾರೆ ಅಷ್ಟೇ ಹೊರತು ಮತ್ತೇನು ಅವ್ರಿಗೆ ನಾವು ಶಾಪ ಕೊಟ್ಕೊಂಡು ಏನು ಹೇಳ್ಕೊಂಡು ಇರೋಕ್ಕಾಗಲ್ಲ. ನಾವು ಅದ್ರ ಅವ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ಮುಂದೆ ನಾವು ಒಂದು ಬೆಳೆಯೋಕ್ಕಾಗಲ್ಲ. ಅದನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ನಾವು ಹೇಗೆ ಮುಂದೆ ಹೋಗಬೇಕು, ಹೇಗೆ ಮಾಡಬೇಕು, ಹೇಗೆ ದುಡ್ಡನ್ನು ಸಂಪಾದನೆ ಮಾಡಬೇಕು, ಹೇಗೆ ಸೇವಿಂಗ್ಸ್ ಮಾಡೋದು ಅನ್ನೋ ವಿಷಯನ ನಾವು ಕಲ್ತ್ಕೊಂಡು ಒಂದಿಷ್ಟು ಮಾಡ್ಕೊಂಡು ಹೋಗೋದ ಅಲ್ವಾ? ಹ್ಞೂ ಹೇಳಿದೆ ಅಲ್ವಾ ನಾನು. ಫಸ್ಟು ಬೀರು ಬೀರು ಬಗ್ಗೆ ನಾನು ಹೇಳ್ತೀನಿ, ಬೀರುಲಿ ಏನು ಇಡಬೇಕು ಅಂತ. ಫಸ್ಟು ಬೀರು ತುಂಬ ಕ್ಲೀನಾಗಿರಬೇಕು, ಸರಿನಾ? ಎಷ್ಟೇ ಗಲೀಜಿದ್ರು ಅದನ್ನು ತುಂಬ ನೀಟಾಗಿ ಫೋಲ್ಡ್ ಮಾಡಿ ತುಂಬ ಎಷ್ಟು ನೀಟಾಗಿ ಇಟ್ಕೋತೀವಿ ಅಷ್ಟು ನಮಗೆ ಒಳ್ಳೆಯದು. ಯಾಕೆಂದರೆ ನಾವು ಅಡುಗೆ ಮನೆ ಆಗಲಿ, ದೇವ್ರ ಮನೆ ಆಗಲಿ, ಮನೆ ಆಗಲಿ ಎಷ್ಟೆಲ್ಲ ಕ್ಲೀನಾಗಿ ಇಟ್ಕೋತೀವಿ ನಾವು. ಬೀರು ಮಾತ್ರ ಯಾರು ನೋಡ್ತಾರೆ, ಬೀರು ಯಾರು ತೆಗಿತಾರೆ ಅನ್ನೋ ವಿಷಯಕ್ಕೆ ನಾವು ಬಿಟ್ಬಿಡ್ತೀವಿ. ಅದು ತುಂಬ ತಪ್ಪು. ಯಾಕೆಂದರೆ ಫಸ್ಟು ನಾವು ಹಣ ಒಡವೆ ಇಡೋದೇ ಬೀರೋಲಿ ಅಲ್ವಾ? ಅದು ಒಂಥರ ನಮಗೆ ದೇವರಿದ್ದಂಗೆ. ಅದರಲ್ಲಿ ನಾವು ಎಷ್ಟು ಕ್ಲೀನಾಗಿ ಇಟ್ಕೋತೀವಿ ಅಷ್ಟು ನಮಗೆ ಪಾಸಿಟಿವ್ ಆಗಿ ಏನೇ ಆದರೂ ನಡೆಯುತ್ತೆ. ಅದನ್ನು ಫಸ್ಟು ನಾವು ಕ್ಲೀನಾಗಿ ಇಡಬೇಕು. ಬೀರು ಒಳಗಡೆ ಮಾತ್ರ ಕ್ಲೀ ಕ್ಲೀನಾಗಿ ಇಟ್ಟರೆ ಆಗುತ್ತಾ? ಬೀರು ಒಳಗಡೆ ಅಲ್ಲ, ಬೀರು ಮೇಲ್ಗಡೆ ಕೆಲವೊಬ್ರು ಇಡ್ತಾರೆ ಗೊತ್ತಾ ಸಾಮಾನುಗಳು. ಆ ಥರ ಬೀರು ಮೇಲೆ ಏನೇ ಸಾಮಾನುಗಳು ಇಡಬಾರ್ದು. ಅದ್ರ ಬೀರು ಮೇಲ್ಗಡೆ ಏನಾಗಬೇಕು ಅಂದರೆ ಕ್ಲೀನಾಗಿರೋ ಒಂದು ಬಟ್ಟೆನೋ ಇಲ್ಲ ಸ್ಯಾರಿನೋ ಇಲ್ಲ ಒಂದು ಕಾಟನ್ ಬಟ್ಟೆನೋ ಹಾಕಿ ಕ್ಲೀನಾಗಿ ಅದನ್ನು ಕ್ಲೋಸ್ ಮಾಡಿ ಕಾಣದೇ ಇರೋಂಗೆ. ಮತ್ತು ಕೆಳಗಡೆನೂ ಬೀರು ಕೆಳಗಡೆ ಏನೆಲ್ಲ ಇಡ್ತಾರೆ ಗೊತ್ತಾ, ಅದನ್ನು ಕೂಡ ಇಡೋಕ್ಕೆ ಹೋಗ್ಬಾರ್ದು. ಅದರ ಬೀರು ಕೆಳಗಡೆ ಏನಾದರೂ ಏನೇ ಒಂದು ಚೀಲ ಸಿಕ್ಕಿದ್ರು ತೆಗೆದಿಡ್ತಾರೆ, ಒಂದೇನೋ ಏನಾದರೂ ಮನೇಲಿ ಏನಿರುತ್ತೆ ತೊಗೊಂಡೋಗಿ ಕೆಳಗಡೆನೇ ಇಡ್ತಾರೆ, ಇಲ್ಲ ಮಂಚದ ಕೆಳಗಡೆ ಇಡ್ತಾರೆ. ಅದೆಲ್ಲ ನೆನಪಿದೆಯಲ್ಲ, ಕೆಲವ್ರು ಜನ ಹಾಗೇನೆ ಮಾಡೋದು. ಆ ಥರ ಎಲ್ಲ ಇಡೋಕೆ ಹೋಗ್ಬಿಡಿ, ತುಂಬ ಕ್ಲೀನಾಗಿ ಇಟ್ಕೊಳ್ಳಿ ಬೀರುನು ಕೂಡ. ಅದಾದಮೇಲೆ ಸತ್ತೋಗಿರ್ತಾರೆ ಗೊತ್ತಾ, ಅವ್ರ ಫೋಟೋಗಳನ್ನು ಯಾರೂ ಕೂಡ ಬೀರು ಒಳಗಡೆ ಇಟ್ಕೊಳ್ಳಲ್ಲ, ಇಟ್ಕೋಬಾರ್ದು. ಯಾಕೆಂದರೆ ಅವರು ಪಾಪ ಹೇಳಬಾರ್ದು, ಆದರೂ ಹೇಳ್ತೀನಿ ನಿಮಗೆ ಅರ್ಥ ಆಗಲಿ ಅಂತ. ಅವರು ಪುಣ್ಯ ಮಾಡಿದರೂ ನಮಗೆ ಬರುತ್ತೆ, ಅವರು ಪಾಪ ಮಾಡಿದರೂ ನಮಗೆ ಬರುತ್ತೆ. ಹಾಗಂತ ಅವರು ಪಾಪನೇ ಮಾಡಿ ಹೋಗಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಹೇಳಿದ ಒಂದರ್ಥ. ಅದಕ್ಕೋಸ್ಕರ ಏನೇ ಕಾರಣಕ್ಕೂ ನಾವು ನಾವುಗಳೇನು ಫೋಟೋಗಳು ಹಾಕಲ್ಲ. ನಿಮ್ಮ ಕಡೆ ಏನಾದರೂ ಹಾಕ್ತಾರೆ, ಎಲ್ಲ ಕಡೆ ಫೋಟೋ ಹಾಲಲ್ಲಿ ಹಾಕಿರ್ತಾರೆ, ಅದು ನೋಡಿದ್ದೀನಿ. ಆ ಥರ ಬೀರುಲಿ ಇಡಬಾರ್ದು. ಬೇರೆ ಆಲ್ಬಮ್ಸು ಫೋಟೋಸ್ ಎಲ್ಲ ಇಟ್ಕೋಬೋದು, ನಾವು ಸತ್ತೋಗಿರೋರ ಫೋಟೋಸ್ ಇಡಬಾರ್ದು ಅಲ್ವಾ. ಅದಾದಮೇಲೆ ಏನು ಅಂದರೆ ಎಲ್ಲ ಕ್ಲೀನಾಗಿ ಇಟ್ಕೋಬೇಕು, ಮೇಲೆ ಕೆಳಗಡೆ ಬಟ್ಟೆ ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ಅದಾದಮೇಲೆ ಬೀರು ತೆಗೆದ್ರೆ ಒಂದು ಒಳ್ಳೆಯ ಸುವಾಸನೆ ಬರಬೇಕು. ಅದರೊಳಗಡೆ ಸ್ಪ್ರೇ ಆದರೂ ಮಾಡಿ, ಇಲ್ಲಾಂದರೆ ಒಂದು ಟ್ಯಾಬ್ಲೆಟ್ ಥರ ಬರುತ್ತೆ ಗೊತ್ತಾ, ವೈಟು, ಆ ಥರ ಆ ಥರನೂ ಕೂಡ ಇಡ್ಬೋದು. ಯಾಕಂದರೆ ಒಂಥರ ಸ್ಮೆಲ್ ಇರುತ್ತೆ, ಯಾವುದೇ ಒಂದು ಕೆಟ್ಟ ಸ್ಮೆಲ್ ಇರಲ್ಲ. ಆ ಥರ ತುಂಬ ಕ್ಲೀನಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ನಮಗೆ. ಮತ್ತು ಈ ಗಂಟಲ್ಲಿ ಏನಿದೆ ಅಂತ ಅಂದರೆ, ಇದನ್ನು ಕೂಡ ನಾನು ತುಂಬ ದಿನದಿಂದ ಇಟ್ಟಿದ್ದೀನಿ ನಾನು, ಆದರೆ ಯಾರ ಜೊತೆನೂ ಹೇಳ್ಕೊಂಡಿಲ್ಲ ಅಷ್ಟೇ. ಇವಾಗ ಅನಿಸ್ತು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋದ ಅಂತ, ಅದಕ್ಕೋಸ್ಕರ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋದ ಅಂದ್ಕೊಂಡಿದ್ದೀನಿ. ಈ ಬಟ್ಟೆ ಈ ಗಂಟಿನೊಳಗಡೆ ಏನಿದೆ ಅಂದರೆ, ಈ ಗಂಟಿನ ಒಳಗಡೆ ಹಾಂ ಹನ್ನೊಂದು ರೂಪಾಯಿ ಕಾಯಿನ್ ಇದೆ, ಐದೈದು ರೂಪಾಯಿದು ಎರಡಿದೆ, ಒಂದು ರೂಪಾಯ್ದು ಒಂದಿದೆ ಕಾಯಿನು. ಅದಾದಮೇಲೆ ಇದು ಓಪನ್ ಮಾಡಿ ತೆಗಿಬೋದಾಗಿತ್ತು, ಬಟ್ ಇದು ನಾನು ಇಟ್ಟಿರೋದೇ ಬೀರು ಒಳಗಡೆ, ಮತ್ತು ಓಪನ್ ಮಾಡಬಾರ್ದು ಒಂದು ಸತಿ ಕಟ್ಟ ಮೇಲೆ. ನಿಮ್ಗೆ ತೋರ್ಸೋಕ್ಕೋಸ್ಕರ ತೊಗೊಂಡಿದ್ದೀನಿ ಅಷ್ಟೇ. ನಿಮಗೂ ಕೂಡ ಹೆಲ್ಪ್ ಆಗಲಿ, ನೀವು ಕಷ್ಟದಲ್ಲಿದ್ದರೆ ನೀವು ಒಂದು ಇದರಲ್ಲಿ ಬನ್ನಿ, ಟ್ರೈ ಮಾಡಿ, ನೀವು ಒಂದು ತಿಂಗಳು ಟ್ರೈ ಮಾಡಿ, ನಿಮಗೆ ಅರ್ಥ ಆಗುತ್ತೆ, ಸರಿನಾ? ಯಾವುದು ಟ್ರೈ ಮಾಡದೆ ಯಾವುದು ನಾವು ಇದು ಮಾಡ್ದೇ ಹಾಗೆ ಬರಲ್ಲ, ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಆಗೋದಲ್ಲ. ಹೇಳಿದ ತಕ್ಷಣ ನೀವು ಮಾಡೋದು ಒಂದು ಎಷ್ಟೊತ್ತಾಗುತ್ತೆ ಇದನ್ನೆಲ್ಲ ಮಾಡೋದು ಅಲ್ವಾ. ಈಗ ನಾನು ಈ ಥರ ಮಾಡಿ ಇಟ್ಬಿಟ್ಟಿದ್ದೀನಿ, ನಾನು ಒಂದು ಪರ್ಸಲ್ಲಿ ಇಟ್ಟಿದ್ದೀನಿ. ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಯಾವುದೇ ಕಾರಣಕ್ಕೂ ಇಡೋಕೆ ಹೋಗ್ಬೇಡಿ, ಯಾವುದೇ ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಇಡೋಕೆ ಹೋಗ್ಬೇಡಿ. ದುಡ್ಡೂ ಅಷ್ಟೇ, ದುಡ್ಡೂ ಕೂಡ ಯಾವುದೇ ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಇಡೋಕೆ ಹೋಗ್ಬೇಡಿ, ಪರ್ಸಲ್ಲಿ ಇಡಿ, ಇಲ್ಲಾಂದರೆ ಮರದ್ದು ಬಾಕ್ಸ್ ಥರ ಬರುತ್ತಲ್ಲ ಆ ಥರ ಇಡಿ, ಇಲ್ಲಾಂದರೆ ಗ್ಲಾಸ್ದು ಡಬ್ಬ ಬಾಕ್ಸು ಆ ಥರ ಏನು ಬರುತ್ತೆ ಆ ಥರದ್ರಲ್ಲಿ ಇಡೋಕೆ ಹೋಗಿ. ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಅಂತೂ ಯಾವುದೇ ಕಾರಣಕ್ಕೂ ದುಡ್ಡನ್ನು ಇಡೋಕೆ ಹೋಗ್ಬೇಡಿ. ನಾನು ಜಾಸ್ತಿ ಪರ್ಸಲ್ಲೇ ಇಡೋದು, ಇನ್ನು ಯಾವುದು ಮರದ್ದು ಆ ಥರ ಏನಿಲ್ಲ, ನಾನು ಪ್ಲಾ ಪರ್ಸಲ್ಲೇ ಇಟ್ಕೋತೀನಿ. ಅದಾದಮೇಲೆ ಇದರಲ್ಲಿ ಮರ್ತೇ ಹೋಯಿತು, ಇದರಲ್ಲಿ ಏನಿದೆ ಅಂದರೆ ಇದರಲ್ಲಿ ಐದೈದು ರೂಪಾಯಿ ಎರಡು ಕಾಯಿನು, ಒಂದು ರೂಪಾಯ್ದು ಒಂದು ಕಾಯಿನು, ಮತ್ತು ಲವಂಗ.
ಲವಂಗನೂ ಕೂಡ ಎಷ್ಟೋ ಜನದ ಬಾಯಲ್ಲಿ ಕೇಳಿದ್ದೀರಾ ನೀವು. ಅದು ವಶೀಕರಣ ಏನು ಹೇಳೋದು, ದುಡ್ಡನ್ನು ತುಂಬ ಅಟ್ರ್ಯಾಕ್ಟ್ ಮಾಡುತ್ತಂತೆ ಅಲ್ವಾ? ಎಷ್ಟೋ ಜನ ಹೇಳಿದ್ದಾರೆ. ಇದನ್ನು ನನಗೆ ಗೊತ್ತಿರಲಿಲ್ಲ, ಇದು ನನ್ನ ಫ್ರೆಂಡಿಂದ ಗೊತ್ತಾಗಿದ್ದು. ತುಂಬ ಕಷ್ಟದಲ್ಲಿದೆಯಾ, ನಾನು ಈ ಥರ ಮಾಡ್ತೀನಿ, ನಂಗೆ ತುಂಬ ಒಳ್ಳೆಯದಾಗಿದೆ, ನೀನು ಕೂಡ ಮಾಡು. ಇದೇನು ಪೂಜೆ ಮಾಡಬೇಕು ಅದು ಮಾಡಬೇಕು ಏನಿಲ್ಲ ಅಲ್ವಾ, ಒಂದು ಪರ್ಸಲ್ಲಿ ತೆಗ್ದಿಡತ್ತಾನೆ ಇಡ್ಬೋದು ಎಲ್ಲರೂ ಕೂಡ, ಇಡು ಮಾಡು ಏನೂ ಆಗಲ್ಲ ಅಂತ ಹೇಳಿದರು. ನಾನು ಕೂಡ ಮಾಡಿದೆ, ನನಗೂ ಕೂಡ ತುಂಬ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇದ್ರ ಜೊತೆ ಕಾಯಿನ್ಸ್ ಇಟ್ಟಿದ್ದೀನಿ. ಅದಾದಮೇಲೆ ಲವಂಗ, ಏಲಕ್ಕಿ, ಪಚ್ಚೆ ಕರ್ಪೂರ ಅಂತ ಬರುತ್ತಲ್ಲ, ಪಚ್ಚೆ ಕರ್ಪೂರ, ಮತ್ತು ಕುದುರೆ, ವೈಟ್ ಕುದುರೆದು ಕೂದಲು ಬರುತ್ತೆ, ವೈಟ್ ಕುದುರೆದು ಕೂದಲು ಬರುತ್ತೆ, ಅದನ್ನು ಸೇರಿಸಿ ಹಾಕಿದ್ದೀನಿ. ಐದು ಐಟಮ್ಸ್ ಇಟ್ಟಿದ್ದೀನಿ ಒಳಗಡೆ. ನನ್ನ ಫ್ರೆಂಡ್ ಏನು ಮಾಡಿದ್ದಾಳೆ ಅಂದರೆ, ಇದು ವೈಟ್ ಬಟ್ಟೆಯಲ್ಲಿ ಅರಿಶಿನ ಹಾಕಿ ಅದರೊಳಗಡೆ ಹಾಕಿದ್ದಾಳೆ. ಬಟ್ ನಾನು ಅದು ಹಾಕಿಲ್ಲ, ಹಂಗೆ ವೈಟ್ ಬಟ್ಟೆ ಒಳಗಡೆ ಇಟ್ಟಿದ್ದೀನಿ. ಪರವಾಗಿಲ್ಲ, ನನಗೆ ಒಳ್ಳೆ ರಿಸಲ್ಟೇ ಬಂದಿದೆ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಒಳ್ಳೆ ವಿಷಯ ಇದು, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಖಂಡಿತವಾಗ್ಲೂ. ಇದನ್ನು ಉಪಯೋಗಿಸಿ, ಸುಮ್ಮನೆ ಏನೋ ಹೇಳಿದ್ದಾರಲ್ಲ ಅಂತ ಬಿಡೋಕ್ಕೆ ಹೋಗಬೇಡಿ, ನೀವು ಟ್ರೈ ಮಾಡಿ, ನಿಮಗೂ ಕೂಡ ಒಳ್ಳೇದಾಗುತ್ತೆ. ಆಮೇಲೆ ಕುದುರೆ ಕೂದಲು ಅದೆಲ್ಲಿ ಸಿಗುತ್ತೆ ಅಂದರೆ, ಮಾಮೂಲಿ ಟಾಂಗಗಳೆಲ್ಲ ಓಡಿಸ್ತಾರಲ್ಲ, ಅವ್ರ ಹತ್ರ ಕೇಳಿದ್ರೆ ಅವರು ಕೊಡ್ತಾರೆ, ಪ್ರತಿಯೊಬ್ಬರು ಕೊಡ್ತಾರೆ. ಹೇಗಿರುತ್ತೆ ಅಂದರೆ, ನನ್ನ ಹತ್ರ ಇದೆ ಆಲ್ರೆಡಿ, ಎಕ್ಸ್ಟ್ರಾನೂ ಇದೆ, ನಾನು ಎಕ್ಸ್ಟ್ರಾನೂ ಹಾಕಿಟ್ಟಿದ್ದೀನಿ, ತೋರಿಸ್ತೀನಿ ಇದು ಒಂದು ನಿಮಿಷ ನೋಡಿ. ನನ್ನ ಹತ್ರನೂ ಕೂಡ ಎಕ್ಸ್ಟ್ರಾ ಒಂದು ಪರ್ಸಲ್ ಏನಿದೆ ಅದು ಎಕ್ಸ್ಟ್ರಾ ಎಕ್ಸ್ಟ್ರಾನು ಕೂಡ ಹಾಕಿಟ್ಟಿದ್ದೀನಿ. ಅದಾದಮೇಲೆ ಈ ಥರ ಬಟ್ಟೆ ಒಳಗೂ ಕೂಡ ನಾನು ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಈ ಥರ ಮಾಮೂಲಿ ಫೋಲ್ಡ್ ಮಾಡಿ ಎಲ್ಲನೂ ಈ ಥರ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇದೊಂದು ಪರ್ಸ್ ಒಳಗಡೆನೂ ಇಟ್ಟಿದ್ದೀನಿ. ಜಾಸ್ತಿ ಏನು ಕೊಡಲ್ಲ ಅವರು, ಒಂದು ಸ್ವಲ್ಪ ಕೇಳಿದ್ರೆ ಕೊಡ್ಬೋದು. ಇದು ನನ್ನ ಫ್ರೆಂಡಿಂದ ಬಂದಿದ್ದು, ಫ್ರೆಂಡ್ ಕೊಟ್ಟಿದ್ಲು, ಅದು ತೊಗೊಂಡು ಬಂದು ಹಾಗೆ ಇಟ್ಟಿದ್ದೀನಿ. ಇದಿಟ್ಟು ಒಂದು ವರ್ಷ ಆಗಿದೆ, ವರ್ಷದಿಂದ ಪರವಾಗಿಲ್ಲ, ತುಂಬ ಒಂದಷ್ಟು ಒಳ್ಳೆ ಆಗ್ತಾಯಿದೆ, ಒಳ್ಳೇದಾಗ್ತಾಯಿದೆ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ನಾನು ಮಾಡಿದ್ದೀನಿ. ಇದನ್ನು ಹಾಗೆ ಇಟ್ಬಿಡೋಣ. ಈ ಕಾರಣಕ್ಕೆ ನಿಮಗೆ ಹೇಳ್ಕೊಂಡಿದ್ದೀನಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ನೀವು ಟ್ರೈ ಮಾಡಿ, ನಾನು ಟ್ರೈ ಮಾಡಿದ್ದೀನಿ, ನನಗೂ ಕೂಡ ತುಂಬ ಒಳ್ಳೆಯದಾಗಿದೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ, ಟ್ರೈ ಮಾಡಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks, ತುಂಬ ಧನ್ಯವಾದಗಳು ಎಲ್ಲರಿಗೂ ಕೂಡ. ಹೀಗೆ ನನಗೆ ಸಪೋರ್ಟ್ ಮಾಡಿ. ಆದರೂ ವ್ಯೂಸೇ ಹೋಗ್ತಲ್ಲ, ಏನು ಮಾಡೋಕ್ಕಾಗುತ್ತೆ, ಪರವಾಗಿಲ್ಲ. ಎಷ್ಟು ದಿನ ಹೀಗೆ ಆಗುತ್ತೆ ಅನ್ನೋದು ನೋಡೋದ, ಇನ್ನು ಮುಂದೆ ಏನಾಗುತ್ತೆ ಅನ್ನೋದು ಕೂಡ ನೋಡೋದ. ಮತ್ತು ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye. ಎಲ್ಲರೂ ವಿಡಿಯೋ ನೋಡಿದ್ರೆ ಒಂದು ಲೈಕ್ ಕೊಡಿ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ, ಬಾಯ್.